ನನಗೆ ನಿನ್ನೆ ಎಪಿಸೋಡಲ್ಲಿ ಒಂದು ತುಂಬ ಇಷ್ಟ ಆಯಿತು. ಗಿಲ್ಲಿ ಗೆದ್ರಲ್ಲ, ಗೆದ್ದವರಿಗೆ ಪ್ರತಿ ಸೀಸನ್ ಅಂತೆ ಈ ಸೀಸನಲ್ಲೂ 50 ಲಕ್ಷ, ಕಾರು, ಇನ್ನಿತರ ಗಿಫ್ಟ್ಗಳು ಇದ್ದೇ ಇರ್ತಾವ. ಆದರೆ ಇಡೀ ಸೀಸನಲ್ಲಿ ಫಸ್ಟ್ ಟೈಮ್ ಅಂತಾರೆ, ಸ್ವತಃ ಸುದೀಪ್ ಸರ್ ಅವರಿಂದ ವೈಯಕ್ತಿಕವಾಗಿ 10 ಲಕ್ಷ ಗಿಲ್ಲಿ ಅವ್ರಿಗೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರಲ್ಲ, ಅದು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದ್ರೆ ಬಿಗ್ ಬಾಸ್ ಕೊಡುವಂಥ 50 ಲಕ್ಷಕ್ಕಿಂತ ಸುದೀಪ್ ಸರ್ ಕೊಡೋಂಥ 10 ಲಕ್ಷದ ತೂಕ ಜಾಸ್ತಿ ಅನಿಸ್ತದ. ಬಿಗ್ ಬಾಸ್ 50 ಲಕ್ಷ ಏನು ಕೊಟ್ರಲ್ಲ, ಅದಕ್ಕೂ ಒಂದಿಷ್ಟು ಕಾರಣ ಇದೆ. ಯಾಕೆ ಕೊಟ್ಟರು, ಏನು ಅಂತೇಳಿ ನಿಮಗೆಲ್ಲ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಗಿಲ್ಲಿ ಅವ್ರನ್ನ ಇಷ್ಟಪಟ್ಟು ಪ್ರೀತಿಯಿಂದ ವೈಯಕ್ತಿಕವಾಗಿ ಒಂದಿಷ್ಟು ಅಮೌಂಟು ಅಂತ ಕೊಡ್ತಾರಲ್ಲ, ಆದ್ರಿಂದ ಅದರ ತೂಕ ಜಾಸ್ತಿ ಅನಿಸ್ತದ. ಗಿಲ್ಲಿ ನಟ ಗೆದ್ದೇ ಗೆಲ್ತಾನಂತೆ ಜನಗಳು ಮುಂಚೆನೇ ಹೇಳಿದ್ರು. ಅದರಂತೆ ಗಿಲ್ಲಿ ಗೆದ್ದಾಯಿತು. ಹೊರಗಡೆಯಿಂದ ಸಪೋರ್ಟ್ ಮಾಡ್ತಾ ವೋಟ್ ಮಾಡಿದಂಥ ಪ್ರತಿಯೊಬ್ಬರು ಕರ್ನಾಟಕದ ಜನತೆಗೆ ಗಿಲ್ಲಿ ಧನ್ಯವಾದ ಹೇಳ್ತಾರೆ. ಅದ್ರ ಜೊತೆಗೆ ಒಳಗಡೆ ಸಪೋರ್ಟ್ ಮಾಡಿದಂಥ ಕಾವ್ಯ, ರಜತ್, ರಘು ಹಾಗೂ ರಕ್ಷಿತ್ ಅವರಿಗೂ ಸಹ ವೇದಿಕೆ ಮೇಲೆ ಧನ್ಯವಾದ ತಿಳಿಸ್ತಾನೆ. ಕಳೆದಂಥ 11 ಬಿಗ್ ಬಾಸ್ ಸೀಸನ್ಗಳಲ್ಲಿ ಈ ಲೆವೆಲಲ್ಲಿ, ಈ ಮಟ್ಟದಲ್ಲಿ ಯಾವುದೇ ದಾಖಲೆಗಳು ಮಾಡಿಲ್ಲ ಯಾರೂ ಸಹ. ಯಾಕೆಂದರೆ TRPಯಲ್ಲಿ ನಂಬರ್ ಒನ್ನು, ವೋಟಿಂಗಲ್ಲಿ ನಂಬರ್ ಒನ್ನು, ಶೋ ಜನರಿಗೆ ಹತ್ರ ಆಗುವಲ್ಲಿ ನಂಬರ್ ಒನ್ನು, ಬಿಗ್ ಬಾಸ್ ವೀಕ್ಷಕರಲ್ಲಿ ನಂಬರ್ ಒನ್. ನೀವು ನೋಡಿರಿ ಅನ್ಕೊಂತೀನಿ, ಗಿಲ್ಲಿ ಬಿಗ್ ಬಾಸ್ ಬರೋದಕ್ಕಿಂತ ಮುಂಚೆ ಇನ್ಸ್ಟಾಗ್ರಾಮಲ್ಲಿ ಗಿಲ್ಲಿ ಫಾಲೋವರ್ಸು 1,15,000ನ 18,000 ಒಳಗಡೆ ಇದ್ರು ಅಂತ ಅನಿಸ್ತದ. ಆದರೆ ಈಗ ನಿಮಗೆಲ್ಲ ಗೊತ್ತೇ ಇದೆ, ಈಗ ಸದ್ಯಕ್ಕಂತೂ 17 ಲಕ್ಷ. ಕೇವಲ ಒಂದೇ ಒಂದು ಶೋ ಇಂದ ಕೆಲವೇ ವಾರಗಳಲ್ಲಿ ಸುಮಾರು 15ರಿಂದ 16 ಲಕ್ಷ ಫಾಲೋವರ್ಸ್ ಬರ್ತಾರೆ ಅಂದರೆ ಸುಮ್ಮನೆ ಅಲ್ಲ. ಕಳೆದಂಥ ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರ್ಯಾರು ವಿಜೇತರಾಗ್ಯಾರಲ್ಲ, ಅಷ್ಟು ಸ್ಪರ್ಧಿಗಳು ಬಿಗ್ ಬಾಸ್ ಬರೋದಕ್ಕಿಂತ ಮುಂಚೆ ಹಿಡಿದು ಬಿಗ್ ಬಾಸ್ ಬಂದ ಮೇಲೆ, ಬಿಗ್ ಬಾಸ್ ಅನ್ನು ಗೆದ್ದ ಮೇಲೆ ಇಲ್ಲಿವರೆಗೂ ಸಹ, ಈಗ ಪ್ರೆಸೆಂಟ್ ಇಲ್ಲಿವರೆಗೂ ಸಹ ಗಿಲ್ಲಿಯಷ್ಟು ಫಾಲೋವರ್ಸ್ ಯಾರು ಸಂಪಾದನೆ ಮಾಡಿಲ್ಲ. ನೋಡ್ರಿ ನೀವು ಸಹ, ಅವರೆಲ್ಲರ ಐಡಿಗಳನ್ನು ಹಾಕ್ತೀನಿ ಒಂದ್ಸಲ. ಬಿಗ್ ಬಾಸ್ ಒಂದನೇ ಸೀಸನನ್ನು ಗೆದ್ದಿರೋರು ವಿಜಯ್ ರಾಘವೇಂದ್ರ ಅವರು. ನೋಡ್ಬೋದು ನೀವು, ಅವರಿಗೆ ಸುಮಾರು ಗೆದ್ದಾಗಿನಿಂದ ಇಲ್ಲಿಯವರೆಗೂ 7.41K followers ಇದ್ದಾರೆ. ಇನ್ನು ಬಿಗ್ ಬಾಸ್ ಎರಡನೇ ಸೀಸನನ್ನು ಗೆದ್ದಿರೋದು ಅಕುಲ್ ಬಾಲಾಜಿ ಅವರು. ಅಕುಲ್ ಬಾಲಾಜಿ ಅವರಿಗೆ 245K followers ಇದ್ದಾರೆ ಅಲ್ಲಿಂದ ಇಲ್ಲಿಯವರೆಗೂ. ಇನ್ನು ಮೂರನೇ ಸೀಸನನ್ನು ಗೆದ್ದಿರೋದು ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿ ಶ್ರುತಿ ಅವರು. ಅವರಿಗೆ ಇರೋದು 3.95K followers ಆವಾಗಿಂದ ಇಲ್ಲಿ ತನಕ. ಇನ್ನು ನಾಲ್ಕನೇ ಬಿಗ್ ಬಾಸ್ ಸೀಸನನ್ನು ಗೆದ್ದವರು ಪ್ರಥಮ್ ಅವರು.
ಅವ್ರಿಗೂ ಸಹ 267K followers ಇದ್ದಾರೆ ಅಲ್ಲಿಂದ ಇಲ್ಲಿ ತನಕ. ಇನ್ನು ಐದನೇ ಸೀಸನ್ ವಿನ್ನರ್ ಬಂದು ಚಂದನ್ ಶೆಟ್ಟಿ ಅವರು. ಅವರಿಗೆ ಅಕೌಂಟ್ ಓಪನ್ ಆಗಿದಾಗಿನಿಂದ ಇಲ್ಲಿ ತನಕ ಸುಮಾರು 1.2M ಇದ್ದಾರೆ. 12 ಲಕ್ಷ ಫಾಲೋವರ್ಸ್ ಇದ್ದಾರೆ ಅವ್ರಿಗೂ. ಇನ್ನು ಬಿಗ್ ಬಾಸ್ ಆರನೇ ಸೀಸನ್ ಗೆದ್ದ ವಿಜೇತ ಶಶಿಕುಮಾರ್ ಅಂತೇಳಿ. ಇವರು ಐಡಿ ಹುಡುಕಾಡಿದೆ, ಸಿಗಲಿಲ್ಲ. ಬಹುಶಃ ಇವ್ರಿಗೂ ಸಹ ಕಮ್ಮಿನೇ ಇರ್ಬೋದು ಅಂತ ಅನ್ಕೊಂತೀನಿ. ಇನ್ನು ಬಿಗ್ ಬಾಸ್ ಏಳನೇ ಸೀಸನ್ನ ವಿನ್ನರ್ ಬಂದು ಶೈನ್ ಶೆಟ್ಟಿ ಅವರು. ಅವರಿಗೂ ಸಹ ಸುಮಾರು 1.1M ಇದ್ದಾರೆ ಇಲ್ಲಿ ತನಕ, ಅಂದರೆ 11 ಲಕ್ಷ ಫಾಲೋವರ್ಸ್ ಇದ್ದಾರೆ. ಇನ್ನು ಎಂಟನೇ ಸೀಸನ್ನ ವಿನ್ನರ್ ಬಂದು ಮಂಜು ಪಾವಗಡ ಅವರು. ಈ ಸೀಸನ್ನ ನಾನು ಪೂರ್ತಿಯಾಗಿ ನೋಡಿ ವೋಟ್ ಮಾಡಿದ್ದೀನಿ. ಇವರಿಗೆ ಸುಮಾರು 335K followers ಇದ್ದಾರೆ ಅಲ್ಲಿಂದ ಇಲ್ಲಿ ತನಕ. ಈ ಸೀಸನ್ ಹೆಂಗಿತ್ತಂದ್ರೆ, ಇದರಲ್ಲೇ ಕೊರೋನಾ ಸ್ಟಾರ್ಟ್ ಆದದ್ದು. ಈ ಬಿಗ್ ಬಾಸ್ ಸೀಸನ್ ಶುರುವಾಗಿ 50 ದಿನ ಆಗಿತ್ತು. ಆಗ ಕೊರೋನಾಯಿಂದ ಸರ್ಕಾರ ಲಾಕ್ಡೌನ್ ಆದಾಗ ಈ ಎಲ್ಲ ಕಂಟೆಸ್ಟ್ಗಳನ್ನು ಹೊರ ಕರ್ತಂದು, ಆ ನಂತರ ಮತ್ತೆ ಒಂದು 3-4 ತಿಂಗಳು, 6 ತಿಂಗಳು ಬಿಟ್ಕೊಂಡು ಮತ್ತೆ ಒಳಕ್ಕೆ ಇಳಿಸಿ ಬಿಗ್ ಬಾಸ್ ಆಟವನ್ನು ಮುಂದುವರಿಸಿದರು. ಆ ಲಾಸ್ಟಿಗೆ ವಿಜೇತ ಮಂಜು ಪಾವಗಡ ಆದರು. ಇನ್ನು ಬಿಗ್ ಬಾಸ್ ಸೀಸನ್ 9ರ ವಿನ್ನರ್ ಆದಂಥ ರೂಪೇಶ್ ಶೆಟ್ಟಿ ಅವರು. ಇವರಿಗೆ 295K followers ಇದ್ದಾರೆ ಅಲ್ಲಿಂದ ಇಲ್ಲಿ ತನಕ ಇನ್ಸ್ಟಾಗ್ರಾಮಲ್ಲಿ. ಇನ್ನು ಬಿಗ್ ಬಾಸ್ 10ನೇ ಸೀಸನ್ ಗೆದ್ದವರು ಕಾರ್ತಿಕ್ ಮಹೇಶ್ ಅವರು. ಇದನ್ನು ಸಹ ನಾ ಪೂರ್ತಿಯಾಗಿ ನೋಡಿ ವೋಟ್ ಮಾಡೀನಿ ಇವರಿಗೂ ಸಹ. ಇವರಿಗೂ 439K followers ಇದ್ದಾರೆ. ಇನ್ನು ಬಿಗ್ ಬಾಸ್ 11ನೇ ಸೀಸನ್ ವಿಜೇತರಾದವರು ಹನುಮಂತ ಲಮಾಣಿಯವರು. ಇವರಿಗೂ ಸಹ 635K followers ಇದ್ದಾರೆ ಅಕೌಂಟ್ ಓಪನ್ ಆದಾಗಿನಿಂದ ಇಲ್ಲಿ ತನಕ. ಈ ಸೀಸನ್ ಸಹ ಪೂರ್ತಿ ನೋಡಿ ವೋಟ್ ಮಾಡಿದ್ದೀವಿ. ಇನ್ನು ಇಷ್ಟು ವಿನ್ನರ್ಗಳ ದಾಖಲೆ ಮುರಿದು ಒಂದು ಇತಿಹಾಸನ ಸೆಟ್ ಮಾಡಿದಂಥ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆದಂಥ ಮಿಸ್ಟರ್ ಗಿಲ್ಲಿ ನಟ ಅವರಿಗೆ ಇಲ್ಲಿ ತನಕ ಸುಮಾರು 1.7M, ಅಂದರೆ 17 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಇನ್ನೂ ಜಾಸ್ತಿ ಆಗುವ ನಿರೀಕ್ಷೆ ಇದೆ, ಹಾಗೆ ಆಗ್ತಾರೆ ಅನಿಸ್ತದ. ನಾ ಇಲ್ಲಿ ತನಕ ಈ ಸ್ಪರ್ಧಿಗಳ ಫಾಲೋವರ್ಸ್ ಸಂಖ್ಯೆ ಹೇಳಿದ್ನಲ್ಲ, ನಾನು ಅವ್ರ ಪ್ರೊಫೈಲ್ನ ಹುಡುಕಾಡಿ ಸ್ಕ್ರೀನ್ಶಾಟ್ ತೆಗೆದಾಗ ಇದ್ದರು. ಈಗ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗ್ತಾರೆ. ಯಾಕಂದರೆ ಇವತ್ತಿದ್ದವ್ರು ನಾಳೆ ಹೆಚ್ಚಾಗ್ಬೋದು, ಸ್ವಲ್ಪ ಕಡಿಮೆನೂ ಆಗ್ಬೋದು. ಹೆಚ್ಚಾಗೋದೇ ಜಾಸ್ತಿ ಇರ್ತದ. ಈ ಸೀಸನ್ ಮಾತ್ರ ತುಂಬಾ ಫೇಮಸ್ ಆಯಿತು, ನಿಮಗೆಲ್ಲ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳ ಫೋಟೋಗಳು, ಕಟೌಟ್ಗಳು, ಆಟೋ ಮೇಲೆ ಸ್ಟಿಕ್ಕರ್ಗಳು, ಸೋಷಿಯಲ್ ಮೀಡಿಯಾ ತುಂಬ ಅವ್ರದೇ ಚರ್ಚೆಗಳು ನೀವೇ ನೋಡಿರ್ಬೋದು. ಯಾಕೆಂದರೆ ಒಂದು ಶೋ ಬಗ್ಗೆ ಇಷ್ಟೊಂದು ಚರ್ಚೆ ಅಥವಾ ಫೇಮಸ್ ಆತಂದ್ರೆ ಈ ಶೋ ಮಾತ್ರ. ಒಂದು ರಿಯಾಲಿಟಿ ಶೋ ಅಲ್ಲಿ ಒಬ್ರು ಗೆಲ್ಲಿ ಅಂತೇಳಿ ಕೋಟಿ ಕೋಟಿ ಓಟ್ ಹಾಕ್ತಾರೆ ಜನಗಳಂದ್ರೆ ಸುಮ್ಮನೆ ಅಲ್ಲ. ನೀವು ಒಂದು ಯೋಚನೆ ಮಾಡಿ, ಬಿಗ್ ಬಾಸಲ್ಲಿ ಎಷ್ಟು ದುಡ್ಡಿರ್ಬೋದು. ಪ್ರತಿಯೊಬ್ಬರಿಗೂ ಎಲಿಮಿನೇಟ್ ಆದವ್ರಿಗೆ ಲಕ್ಷ ಲಕ್ಷ ಕೊಡ್ತಾರೆ. ಟಾಪ್ 6 ಕಂಟೆಸ್ಟ್ಗಳಿಗೆ ಅಂತೂ 3 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ, ಸೆಕೆಂಡ್ ರನ್ನರ್ ಅಪ್ಗೆ 20 ಲಕ್ಷ, ವಿನ್ನರ್ಗೆ 50 ಲಕ್ಷ, ಇಷ್ಟೆಲ್ಲ ಅಮೌಂಟ್ ಕೊಡ್ತಾರೆ ಅಂದರೆ ಎಷ್ಟೊಂದು ದುಡ್ಡು ಈ ಶೋ ಅಲ್ಲಿರಬಹುದು. ಈ ಶೋ ಅಲ್ಲಿ ಮನಿ ಅಷ್ಟೇ ಅಲ್ಲ, ಮನಿ ಜೊತೆಗೆ ನೇಮು ಫೇಮು ಸಹ ಸಿಗ್ತದ. ಒಂದೇ ಶೋ ಇಷ್ಟೆಲ್ಲ ಒಬ್ಬರಿಗೆ ತಂದು ಕೊಡ್ತಂದ್ರ ನಿಜವಾಗ್ಲೂ ಆ ಸ್ಪರ್ಧಿಗಳಿಗೆ ಅವರಿಗೆ ವೈಯಕ್ತಿಕವಾಗಿಂತೂ ಅನುಕೂಲನೇ ಆಗ್ತದ. ಉಳಿದಂಥ ಟಾಪ್ 6 ಕಂಟೆಸ್ಟ್ಗಳಲ್ಲಿ winner, runner, second runner, third runner, fourth runner, sixth runner ಎಲ್ಲನೂ ನಿನ್ನೆ ಎಪಿಸೋಡಲ್ಲಿ ತಿಳಿದೋಯ್ತು. ಹಾಗೆ ವಿನ್ನರ್ ಅಲೌನ್ಸ್ ಆಗಿ 50 ಲಕ್ಷ ಜೊತೆಗೆ 50 ಲಕ್ಷದ ಜೊತೆಗೆ ಟ್ರೋಫಿ ಕೊಟ್ಟು ಬಿಗ್ ಬಾಸ್ ವಿನ್ನರ್ ಯಾರಂತೇಳಿ ಘೋಷಣೆ ಮಾಡಿ ವಿನ್ನರ್ ಅಲೌನ್ಸ್ ಆಯಿತು. ಶೋ ಸಮಿತಿಗೆ ಮುಗಿದೋಯ್ತು. ಜನಗಳ ಬಹು ನಿರೀಕ್ಷೆಯಂತೆ ನಾವೆಲ್ಲರೂ ಅಂದ್ಕೊಂಡು ಓಟ್ ಹಾಕಿದಂತೆ ಗಿಲ್ಲಿ ಮಾತ್ರ ಗೆದ್ರು. ಆದರೆ ಸೆಕೆಂಡ್ ಆಗೋ ಥರ್ಡ್ ರನ್ನರ್ ಅಪ್ಗಳಲ್ಲಿ ಸ್ವಲ್ಪ ಗೊಂದಲ ಅನಿಸ್ತು. ಆದರೂ ಪರವಾಗಿಲ್ಲ, ಈಗಂತೂ ಶೋ ಮುಗಿದೋಗಿದೆ. ಆಲ್ರೆಡಿ ಅಲೌನ್ಸ್ ಆಗಿ ಎಲ್ಲ ಬಹುಮಾನಗಳನ್ನು ಕೊಟ್ಟು ಮನೆಗಂತೂ ಕಳಿಸಿದ್ದಾರೆ. ಶೋನು ಸಹ ಮುಕ್ತಾಯವಾಗಿದೆ. ಅವರು ಸೆಕೆಂಡ್ ಆಗಬೇಕಾಗಿತ್ತು, ಇವ್ರು ಸೆಕೆಂಡ್ ಆಗಬೇಕಾಗಿತ್ತು, ಇವ್ರಿಗೇನು ಓಟ್ ಬೀಳ್ತಾವೇನೋ, ಅವ್ರಿಗಿಂತ ಅವರೇ ಮೊದಲು ಅವ್ರಿಗೆ ಜಾಸ್ತಿ ಓಟ್ ಬಿದ್ದಿರ್ತಾವಂತೇಳಿ ಚರ್ಚೆ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಈಗಂತೂ ಗೆದ್ದವರು ಖುಷಿ ಪಡ್ತಾ ಇಂಟರ್ವ್ಯೂಗಳಲ್ಲಿ ತಮ್ಮ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಅಷ್ಟು ದೂರ ಹೋಗಿ ಸೋತಿವಲ್ಲ ಅನ್ನೋ ಒಂದು ಸ್ವಲ್ಪ ಬೇಜಾರಲ್ಲಿ ಅವರು ಸಹ ಸ್ವಲ್ಪ ದಿನದಲ್ಲಿ ಎಲ್ಲ ಮರೆತು ನಾರ್ಮಲ್ ಅಂತೂ ಆಗ್ತದ. ಯಾಕೆಂದರೆ ಯಾವುದೇ ಶೋ ಆಗಲಿ ಏನೇ ಆಗಲಿ ಟ್ರೆಂಡಿಂಗಲ್ಲಿರೋ ತನ ಮಾತ್ರ ಜನಗಳು ಅದನ್ನು ನೆನ್ಪಿಟ್ಕೊಂಡು ಇರ್ತಾರೆ. ಆ ನಂತರ ಅದನ್ನು ಹಾಗೆ ಸ್ಲೋ ಆಗಿ ಹಂಗೆ ಮರಿ ಆಗ್ತದೆ. ಮುಂದೊಂದು ದಿನ ಮತ್ತೆ ಶುರುವಾದಾಗ ಈ ರೀತಿ ಆದರೆ ಮುಂದೆ ಮತ್ತೆ ಕಂಟಿನ್ಯೂ ಆಗ್ತದೆ.